ಒಂದ್ಸಲ ಕಾಡಿನಲ್ಲಿ ಮಂಗಣ್ಣ ಎಂದಿನಂತೆ ಮರದಿಂದ ಮರಕ್ಕೆ ಜಿಗಿಯುತ್ತಾ ಮರದಲ್ಲಿನ ಹಣ್ಣುಗಳಲ್ಲಿ ಕೆಲವನ್ನು ತಿನ್ನುತ್ತಿದ್ದನು, ಇನ್ನೂ ಕೆಲವನ್ನು ಕಚ್ಚಿ ಕಚ್ಚಿ ಕೆಳಗೆ ಬಿಸಾಡ್ತಿದ್ದನು. ಅದೇ ಮರದಲ್ಲಿನ ಒಂದು ಕೊಂಬೆಯಲ್ಲಿ ಬಾವಲಿಗಳು ನೇತಾಡ್ತಿದ್ವು. ಅವುಗಳು ಮಂಗನನ್ನು ನೋಡಿ ಮುಸಿ ಮುಸಿ ನಗುತ್ತಾ ಛೇಡಿಸತೊಡಗಿದ್ವು. ಇದನ್ನು ನೋಡಿ ಮಂಗಣ್ಣನಿಗೆ ಬಹಳ ಕೋಪ ಬಂದಿತು. ಹೇ ಬಾವಲಿಗಳ, ಬರೀ ತಲೆ ಕೆಳಗಾಗಿ ನೇತಾಡೋ ನೀವು ನನ್ನನ್ನು ನೋಡಿ ನಗ್ತೀರಾ? ನಾವು ಮಂಗಗಳು, ನಮ್ಮ ಬಾಲವನ್ನು ಒಂದು ಕೊಂಬೆಗೆ ಸುತ್ತಿ ಇನ್ನೊಂದು ಕೊಂಬೆಗೆ ಆರಾಮವಾಗಿ ಜಿಗಿಯುತ್ತೇವೆ. ನಿಮಗೆ ಸಾಧ್ಯನಾ ನಮ್ಮ ತರಹ ಮಾಡೋಕೆ? ನೋಡು, ನಿಮ್ಮ ಮುಂದೇನೆ ಜಿಗಿದು ತೋರಿಸ್ತೀನಿ ಎನ್ನುತ್ತಾ ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಜಿಗಿಯಿತು. ಇದನ್ನೆಲ್ಲ ನೋಡುತ್ತಾ ಅಲ್ಲೇ ಮೇಯುತ್ತಿದ್ದ ಜಿಂಕೆ ಮರಿಗೆ, ಇದೇನಿದು, ಮಂಗಣ್ಣ ಬಾವಲಿಗಿಂತಲೂ ಅದ್ಭುತವಾಗಿ ಮರದಿಂದ ಮರಕ್ಕೆ ನೆಗೀತಾನಲ್ಲ ಅಂತ ಆಶ್ಚರ್ಯದ ಮೇಲೆ ಆಶ್ಚರ್ಯ. ಅದು ಆದಷ್ಟು ಬೇಗ ಅದರ ಅಮ್ಮನಿಗೆ ಈ ವಿಷಯ ತಿಳಿಸ್ಬೇಕು ಅಂತ ಆತುರದಲ್ಲಿ ಜಿಗಿ ಜಿಗಿಯುತ್ತಾ ಮನೆಯ ಕಡೆ ಹೊರಡಲು ಅನುವಾಯಿತು. ಸ್ವಲ್ಪ ದೂರ ಹೋಗುವುದರಲ್ಲಿಯೇ, ಅಯ್ಯಯ್ಯೋ ನಿಧಾನ ಮಾರಯ್ಯ, ನನ್ನೇನು ನಿನ್ನ ಕಾಲ್ನಲ್ಲಿ ಹೊಸಕಿ ಹಾಕಬೇಕು ಅಂದ್ಕೊಂಡಿದ್ದೀಯಾ ಹೇಗೆ ಅನ್ನುವ ಧ್ವನಿ ಕೇಳಿಸಿತು. ಜಿಂಕೆ ಮರಿ ಗಾಬರಿಯಿಂದ ಧ್ವನಿ ಬಂದ ಕಡೆ ಬಗ್ಗಿ ನೋಡ್ತು. ಹ ಎಂದು ಬೆಚ್ಚಿ ತನ್ನ ಕಾಲನ್ನು ಹಿಂದಕ್ಕೆ ತೆಗೆಯಿತು. ಅದ್ರ ಕಾಲ ಕೆಳಗೆ ಒಂದು ಇಲಿ ಇರುವುದು ಕಾಣಿಸಿತು. ಅದು ತನ್ನ ಕಾಲಿನಲ್ಲಿ ಒಂದು ಸಣ್ಣ ಪುಸ್ತಕವನ್ನು ಹಿಡಿದುಕೊಂಡು ಕಚ್ಚುತ್ತಾ ಕುಳಿತಿತ್ತು. ಇದೇನಿದು, ಇಷ್ಟವಸರದಲ್ಲಿ ಎಲ್ಲಿಗೆ ಹೊರಟಿದ್ದೀಯಾ? ನಾನು ಇಲ್ಲಿ ಪುಸ್ತಕ ಕಚ್ಚುತ್ತಾ ಕುಳಿತಿರೋದು ನಿನ್ನ ಕಣ್ಣಿಗೆ ಕಾಣಿಸ್ಲಿಲ್ವಾ ಅಂದಿತು ಇಲಿ. ಅದಕ್ಕೆ ಜಿಂಕೆ ಮರಿ ಬಾವಲಿಗಳು ಮತ್ತು ಕೋತಿ ನೇತಾಡಿದ್ದರ ಬಗ್ಗೆ ಹೇಳಿ ತನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸಿತು. ಆಗ ಇಲಿ, ಅವುಗಳು ನೇತಾಡೋದು ಏನು ಮಹಾ, ನಾನು ರೆಂಬೆ ಮೇಲೆ ನೇತಾಡ್ತಾನೆ ಪುಸ್ತಕ ಓದ್ತೀನಿ. ಅದು ಎರಡೂ ಕೈಗಳನ್ನು ಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ವಾಲಾಡ್ತೀನಿ, ನೋಡಬೇಕಾದ್ರೆ.
ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಪುಸ್ತಕವನ್ನು ಹಿಡಿದುಕೊಂಡು ಅಲ್ಲೇ ಇದ್ದ ಮರದ ಒಂದು ರೆಂಬೆಯನ್ನು ನಿಧಾನಕ್ಕೆ ಹಿಡಿದುಕೊಂಡಿತು. ರೆಂಬೆಗೆ ಬಾಲವನ್ನು ಸುತ್ತಿ ತಲೆ ಕೆಳಗಾಗಿ ಪುಸ್ತಕವನ್ನು ತನ್ನ ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಓದುತ್ತಾ ನೇತಾಡತೊಡಗಿತು. ಇದೆಲ್ಲವನ್ನು ಜಿಂಕೆ ಮರಿ ಕಣ್ಣರಳಿಸಿಕೊಂಡು ನೋಡುತ್ತಾ ನಿಂತುಬಿಡ್ತು. ಜಿಂಕೆ ಮರಿ ತನ್ನನ್ನು ಮೆಚ್ಚುಗೆಯಿಂದ ನೋಡುತ್ತಿದ್ದುದನ್ನು ಗಮನಿಸಿತು. ಇಲಿ ಇನ್ನಷ್ಟು ಹುರುಪಿನಿಂದ ಅತ್ತಿಂದಿತ್ತ ಇತ್ತಿಂದತ್ತ ಜೋರಾಗಿ ವಾಲಾಡತೊಡಗಿತು. ಹೀಗೆ ಜೋರಾಗಿ ವಾಲಾಡುತ್ತಿರುವಾಗಲೇ ಇಲಿಯ ತಲೆ ಗಿರ್ರನೆ ತಿರುಗತೊಡಗಿತು. ಅದು ಧೊಪ್ಪೆಂದು ನೆಲದ ಮೇಲೆ ಬಿದ್ದುಬಿಟ್ಟಿತು. ಜಿಂಕೆ ಮರಿ ಇಲಿ ಹತ್ರ ಹೋಗಿ ನೋಡಿತು. ಇಲಿಯು ಮಿಸ್ಕಾಡದೆ ಬಿದ್ದಿತ್ತು. ಅಯ್ಯೋ ದೇವ್ರೇ, ಇದೇನಾಗಿ ಹೋಯಿತು ಎಂದು ಗಾಬರಿಯಿಂದ ಅಲ್ಲೇ ಇದ್ದ ಮಂಗಣ್ಣನಿಗೆ ವಿಷಯ ತಿಳಿಸಿತು ಜಿಂಕೆ ಮರಿ. ಆಯಿತು ನಡಿ, ನೀನೇನು ಗಾಬರಿ ಆಗ್ಬೇಡ, ಇಲಿಯ ಬಳಗದವರಿಗೆ ನಾನು ಹೇಳ್ತೀನಿ ಮಂಗಣ್ಣನೆಂದ. ಮಂಗಣ್ಣ ಜಿಂಕೆ ಮರಿಯನ್ನು ಕರೆದುಕೊಂಡು ಇಲಿಗಳು ವಾಸವಿದ್ದ ಬಿಲದತ್ತ ಹೊರಟ. ಅಷ್ಟರಲ್ಲಿ ಇಲಿಗಳ ಗುಂಪಿನ ಯಜಮಾನ ಕೈಯಲ್ಲೊಂದು ಛತ್ರಿ ಹಿಡಿದುಕೊಂಡು ಬರುತ್ತಿದ್ದುದು ಕಾಣಿಸಿತು. ಆಗ ಮಂಗಣ್ಣ, ನಿಮ್ಮ ಗುಂಪಿನಲ್ಲಿನ ಒಬ್ಬ ಸದಸ್ಯ ಮರದ ಕೊಂಬೆ ಹಿಡಿದುಕೊಂಡು ಚಮತ್ಕಾರ ಮಾಡೋದಕ್ಕೆ ಹೋಗಿ ಮೇಲಿಂದ ಕೆಳಗೆ ಬಿದ್ದಿದ್ದಾನೆ, ಬಂದು ಏನಾಗಿದೆ ಅಂತ ನೋಡಿ ಅಂದನು. ಮಂಗಣ್ಣನ ಮಾತು ಕೇಳಿದ್ದೇ ತಡ ಇಲಿಯ ಗುಂಪಿನ ಯಜಮಾನ ತನ್ನ ಛತ್ರಿಯನ್ನು ಅಲ್ಲೇ ಬಿಸಾಡಿ ಒಂದೇ ಉಸಿರಿಗೆ ತನ್ನ ಬಿಲದ ಹತ್ರ ಓಡಿ ಹೋದ. ತನ್ನ ಬಾಂಧವರನ್ನೆಲ್ಲ ಕರೆದು ವಿಷಯ ತಿಳಿಸಿದ. ಆ ನಂತರ ಮಂಗಣ್ಣ ಮತ್ತು ಜಿಂಕೆ ಮರಿಯೊಂದಿಗೆ ಇಲಿ ಬಿದ್ದಿದ್ದ ಸ್ಥಳಕ್ಕೆ ಇಲಿ ಬಾಂಧವರೆಲ್ಲರೂ ಅವಸರ ಅವಸರದಿಂದ ಓಡಿ ಬಂದರು. ಇತ್ತ ಕಡೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದ್ದ ಇಲಿಗೆ ಎಚ್ಚರವಾಯಿತು. ಸುತ್ತಲೂ ನೋಡ್ತು, ಅಲ್ಲಿ ಯಾರೂ ಇರಲಿಲ್ಲ. ಜಿಂಕೆ ಮರಿಯನ್ನು ಸುತ್ತಲೂ ಹುಡುಕಿತು, ಅದೂ ಕಾಣಿಸ್ಲಿಲ್ಲ. ತಾನು ಸತ್ತು ಹೋದೆ ಎಂದು ತಿಳಿದು ಜಿಂಕೆ ಮರಿ ಓಡಿ ಹೋಗಿದೆ ಪಾಪ ಎಂದ್ಕೊಂಡಿತು. ಅಷ್ಟರಲ್ಲಿ ತನ್ನ ಬಾಂಧವರೆಲ್ಲರೂ ಹತ್ತಿರ ಬರುತ್ತಿದ್ದದ್ದನ್ನು ಇಲಿ ದೂರದಿಂದಲೇ ಗಮನಿಸಿತು. ಹಾ, ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಇದೇ ಒಳ್ಳೆಯ ಅವಕಾಶ ಎಂದು ಮನಸ್ಸಿನಲ್ಲೇ ಅಂದುಕೊಂಡಿತು. ಅದು ಮತ್ತೆ ಮೊದಲಿನಂತೆ ಸತ್ತವರ ಹಾಗೆ ಬಿದ್ದುಕೊಂಡಿತು. ಕೆಳಗೆ ಬಿದ್ದಿದ್ದ ಇಲಿ ಹತ್ರ ಎಲ್ಲ ಇಲಿ ಬಾಂಧವರು ಓಡಿ ಬಂದರು. ಬಂದಿದ್ದ ಇಲಿಗಳಿಗೆಲ್ಲ ಗಾಬರಿಯಾಯಿತು. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಇಲಿಯನ್ನು ಹೊತ್ತುಕೊಂಡು ತಕ್ಷಣವೇ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಕರೆದುಕೊಂಡು ಬಂದರು. ಆಸ್ಪತ್ರೆಯಲ್ಲಿದ್ದ ಡಾಕ್ಟರ್ ಹೆಗ್ಗಣನನ್ನು ಭೇಟಿ ಮಾಡಿ ನಡೆದ ಸಂಗತಿಯನ್ನು ವಿವರಿಸಿದರು.
ಟೆಥಾಸ್ಕೋಪನ್ನು ತನ್ನ ಹೆಗಲಿಗೆ ಹಾಕಿಕೊಂಡು ನಿಂತಿದ್ದ ಡಾಕ್ಟರ್ ಹೆಗ್ಗಣ್ಣ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಇಲಿಯನ್ನು ಪರೀಕ್ಷಿಸಿತು. ಏನೂ ಪ್ರಯೋಜನವಾಗಲಿಲ್ಲ. ಡಾಕ್ಟರ್ ಎಷ್ಟೇ ಪ್ರಯತ್ನಿಸಿದ್ರೂ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಇಲಿಗೆ ಎಚ್ಚರ ಆಗುವ ಯಾವ ಲಕ್ಷಣಗಳು ಕಾಣಿಸ್ಲಿಲ್ಲ. ಆಗ ಡಾಕ್ಟರ್ ಹೆಗ್ಗಣ್ಣ ತನ್ನಿಂದ ಚಿಕಿತ್ಸೆ ಮಾಡುವುದು ಅಸಾಧ್ಯ ಎಂದು ಕೈ ಚೆಲ್ಲಿತು. ಇದನ್ನೆಲ್ಲ ಗಮನಿಸುತ್ತಾ ನಿಂತಿದ್ದ ಮಂಗಣ್ಣ, ಹಾ, ಇಲ್ಲಿ ನೋಡಿ, ನೀವೇನೂ ಚಿಂತೆ ಮಾಡಬೇಡಿ, ನನಗೆ ಒಬ್ಬ ಒಳ್ಳೆ ಡಾಕ್ಟರ್ ಗೊತ್ತಿದ್ದಾರೆ, ಅವರು ದೊಡ್ಡ ಡಾಕ್ಟರ್, ಅವರು ಹತ್ರ ಬಂದು ಮುಟ್ಟಿದ್ರೆ ಸಾಕು, ನಿಮ್ಮ ಇಲಿರಾಯ ಕ್ಷಣ ಮಾತ್ರದಲ್ಲಿ ಹುಷಾರಾಗ್ಬಿಡ್ತಾನೆ ಎಂದನು. ಆಸೆಯನ್ನೇ ಕಳೆದುಕೊಂಡು ನಿಂತಿದ್ದ ಎಲ್ಲ ಇಲಿ ಬಾಂಧವರಿಗೂ ಮಂಗಣ್ಣನ ಮಾತಿನಿಂದ ಆಶಾಕಿರಣವೊಂದು ಕಾಣಿಸಿದಂತಾಯಿತು. ಅವರೆಲ್ಲರೂ ದೈನ್ಯತಾಭಾವದಿಂದ ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಪ್ಪ ಎಂದು ಮಂಗಣ್ಣನಿಗೆ ಕೈ ಮುಗಿದವು. ಸರಿ, ನೀವೆಲ್ಲರೂ ಇಲ್ಲೇ ಇರಿ, ನಾನು ಒಂದೆರಡು ನಿಮಿಷದಲ್ಲಿ ವಾಪಸ್ ಬರ್ತೇನೆ ಎಂದು ಹೇಳಿ ಮಂಗಣ್ಣ ಜಿಗಿಯುತ್ತಾ ಹೊರಟನು. ಮಂಗಣ್ಣ ನುಡಿದಂತೆ ನಡೆಯುವವನು ಸ್ವಲ್ಪ ಸಮಯದಲ್ಲೇ ಹಿಂತಿರುಗಿ ಬಂದನು. ಎಲ್ಲ ಇಲಿಗಳು ಮಂಗಣ್ಣನ ಮುಂದೆ ಗುಂಪಾಗಿ ನಿಂತುಕೊಂಡವು. ಆಗ ಮಂಗಣ್ಣ, ಸ್ವಲ್ಪ ಜಾಗ ಮಾಡಿಕೊಡಿ, ದೊಡ್ಡ ಡಾಕ್ಟರ್ ಬರ್ತಾ ಇದ್ದಾರೆ ಅಂದನು. ಮಂಗಣ್ಣನ ಮಾತಿನಂತೆ ಎಲ್ಲ ಇಲಿಗಳು ಸ್ವಲ್ಪ ಹಿಂದೆ ಸರಿದು ನಿಂತು ಡಾಕ್ಟರ್ಗೆ ದಾರಿ ಮಾಡಿಕೊಟ್ವು. ಕೈಯಲ್ಲಿ ಒಂದು ಸಿರಂಜಿಯನ್ನು ಹಿಡಿದುಕೊಂಡು ಕೊರಳಿಗೊಂದು ಟೆಥಾಸ್ಕೋಪನ್ನು ಹಾಕಿಕೊಂಡು ನಿಧಾನವಾಗಿ ಬಂದರು ನೋಡಿ ನಮ್ಮ ಬಾವುಗ ಬೆಕ್ಕು ಡಾಕ್ಟರ್. ಅವರನ್ನು ನೋಡಿದ್ದೇ ತಡ ಎಲ್ಲ ಇಲಿ ಬಾಂಧವರು ನಿಂತಲ್ಲೇ ನಡುಗಲಾರಂಭಿಸಿದ್ರು. ಎಲ್ಲ ಇಲಿಗಳು ನಡುಗುತ್ತಿದ್ದುದನ್ನು ನೋಡಿ, ಏನು ಎಲ್ರಿಗೂ ಹುಷಾರಿಲ್ಲ ಅಂತ ಕಾಣುತ್ತೆ, ನಿಮ್ಮೆಲ್ರಿಗೂ ಹುಷಾರಿಲ್ವಾ ಅಂದರು ಬೆಕ್ಕು ಡಾಕ್ಟರ್. ಬೆಕ್ಕು ಡಾಕ್ಟರ್ ಮಾತನ್ನು ಕೇಳಿ ಎಲ್ಲ ಇಲಿ ಬಾಂಧವರು, ಇಲ್ಲ ಇಲ್ಲ ಡಾಕ್ಟರ್, ನಮಗೇನೂ ಆಗಿಲ್ಲ, ಅಲ್ಲಿ ಬಿದ್ದಾನಲ್ಲ ಎಚ್ಚರ ತಪ್ಪಿ, ಅವನಿಗೊಬ್ಬನಿಗೆ ಚಿಕಿತ್ಸೆ ಬೇಕಾಗಿರುವುದು ಎನ್ನುತ್ತಲೇ ಎಲ್ಲರೂ ಓಡಲು ತಯಾರಾಗಿ ನಿಂತರು. ಬೆಕ್ಕು ಡಾಕ್ಟರ್ ನಿಧಾನವಾಗಿ ಎಚ್ಚರ ತಪ್ಪಿ ಬಿದ್ದಿದ್ದ ಇಲಿಯ ಬಳಿ ಬಂದರು. ತಮ್ಮ ಕೈಯಲ್ಲಿನ ದೊಡ್ಡ ಸಿರಂಜಿಯನ್ನು ತೆಗೆದರು. ಅವರ ಸಿರಂಜಿಯನ್ನು ವಾರೆಗಣ್ಣಿನಿಂದ ನೋಡಿದ್ದೇ ತಡ ಎಚ್ಚರ ತಪ್ಪಿ ಬಿದ್ದಂತೆ ನಟಿಸುತ್ತಿದ್ದ ಇಲಿರಾಯ, ಇಲ್ಲ ಇಲ್ಲ, ನನಗೇನೂ ಆಗಿಲ್ಲ, ನಾನು ಎಚ್ಚರವಾಗೇ ಇದ್ದೀನಿ, ಹುಷಾರಾಗೇ ಇದ್ದೀನಿ ಎನ್ನುತ್ತಾ ಕ್ಷಣ ಮಾತ್ರದಲ್ಲೇ ಎದ್ದು ಒಂದೇ ಉಸಿರಿಗೆ ಓಟಕ್ಕಿತ್ತಿದ್ದು.
ಬಿದ್ದಿದ್ದ ಇಲಿ ಎದ್ದು ಓಡಿದ್ದನ್ನು ಕಂಡು ಎಲ್ಲ ಇಲಿ ಬಾಂಧವರು ಕೂಡ ತಮ್ಮ ತಮ್ಮ ಪ್ರಾಣ ಉಳಿದರೆ ಸಾಕು ಎಂದು ಹಿಂತಿರುಗಿ ನೋಡದೆ ಕಾಲಿಗೆ ಬುದ್ಧಿ ಹೇಳಿದರು. ಇಲಿಗಳೆಲ್ಲವೂ ಓಡಿದ್ದನ್ನು ನೋಡಿ ಬಾವುಗ ಬೆಕ್ಕು ಡಾಕ್ಟರ್, ಅರೇ ಇದೇನಿದು, ಇಲ್ಲಿ ಮಲಗಿದ್ದ ರೋಗಿನೇ ಓಡಿ ಹೋದ್ನಲ್ಲ, ಅಲ್ಲಿಗೆ ನನ್ನ ಕೆಲಸ ಮುಗೀತು ಎಂದು ನುಡಿದರು. ಮಂಗಣ್ಣ ಮತ್ತು ಜಿಂಕೆ ಮರಿಗೆ ಬೆಕ್ಕು ಡಾಕ್ಟರ್ ಟಾಟಾ ಹೇಳಿ ಹೊರಟರು. ಮಂಗಣ್ಣ ಮತ್ತು ಜಿಂಕೆ ಮರಿ ಮಾತನಾಡುತ್ತಾ ಕಾಡಿನ ದಾರಿ ಹಿಡಿದರು. ಈ ಎಲ್ಲ ಘಟನೆಗಳಿಂದ ಏನೊಂದೂ ಅರ್ಥವಾಗದೆ ಜಿಂಕೆ ಮರಿ ಗೊಂದಲಗೊಂಡಿತ್ತು. ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ಜೀವನ ಕ್ರಮಗಳು ಬೇರೆ ಬೇರೆ ರೀತಿಯೇ ಆಗಿರುತ್ತವೆ ಎಂದು ಮಂಗಣ್ಣ ಜಿಂಕೆ ಮರಿಗೆ ಹೇಳಿದನು. ನಂತರ ಎಲ್ಲ ಪ್ರಾಣಿಗಳ ಜೀವನ ಕ್ರಮದ ವೈಶಿಷ್ಟ್ಯವನ್ನು ಮಂಗಣ್ಣ ವಿವರಿಸುತ್ತಾ ನಡೆದನು. ಹೀಗೆ ಮಂಗಣ್ಣ ಮತ್ತು ಜಿಂಕೆ ಮರಿಯಲ್ಲಿ ಸ್ನೇಹ ಬೆಳೆಯಿತು. ಮಂಗಣ್ಣ ಜಿಂಕೆ ಮರಿಯನ್ನು ಅದರ ತಾಯಿಯ ಬಳಿಗೆ ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ತಲುಪಿಸಿದನು.